ಆತ್ಮೀಯ ವೀಕ್ಷಕ ಬಂಧುಗಳೇ, PATIL NEWZ ALERT ಸುದ್ದಿವಾಹಿನಿಗೆ ಸ್ವಾಗತ. ಹಾಲಾಪುರ ವಲಯ ಮಟ್ಟದ ಪ್ರತಿಭಾ ಕಾರಂಜಿ ಮತ್ತು ಕಲೋತ್ಸವ. ಮಸ್ಕಿ ತಾಲೂಕಿನ ಹಾಲಾಪುರ ಗ್ರಾಮದಲ್ಲಿ ವಲಯ ಮಟ್ಟದ ಪ್ರತಿಭಾ ಕಾರಂಜಿ ಮತ್ತು ಕಲೋತ್ಸವ ಕಾರ್ಯಕ್ರಮವು the ಬೆಸ್ಟ್ ಪಬ್ಲಿಕ್ ಶಾಲೆಯಲ್ಲಿ ನಡೆಯಿತು. ಆರಂಭದಲ್ಲಿ ಬೆಸ್ಟ್ ಪಬ್ಲಿಕ್ ಶಾಲಾ ವಿದ್ಯಾರ್ಥಿಗಳಿಂದ ಸ್ವಾಗತ ನೃತ್ಯದೊಂದಿಗೆ ಕಾರ್ಯಕ್ರಮವನ್ನು ಸಸಿಗೆ ನೀರು ಹಾಕುವುದರ ಮೂಲಕ ಚಾಲನೆಯನ್ನು ಜಂಗಮರಹಳ್ಳಿ ಸುಕ್ಷೇತ್ರದ ಪರಮ ಪೂಜ್ಯರಾದ ಶ್ರೀ ದಂಡಗುಂಡಪ್ಪ ತಾತನವರು ನೆರವೇರಿಸಿ ಡಾಕ್ಟರ್ ಎಸ್ ರಾಧಾಕೃಷ್ಣನವರ ಭಾವಚಿತ್ರಕ್ಕೆ ಪುಷ್ಪ ನಮನ ಅರ್ಪಿಸಲಾಯಿತು. ನಂತರ ಮಾತನಾಡಿದ ಸಿಆರ್ಪಿ ಪ್ರಶಾಂತ ಗೌಡ ಮಾತನಾಡುತ್ತಾ, ಪ್ರತಿಭಾ ಕಾರಂಜಿ ಕಾರ್ಯಕ್ರಮವು ಮಕ್ಕಳಲ್ಲಿ ಇರುವ ಸೃಜನಾತ್ಮಕ ಕಲೆಯನ್ನು ಹೊರಸೂಸುವ ವಿಭಿನ್ನ ಇಲಾಖೆಯ ಕಾರ್ಯಕ್ರಮ, ಇದನ್ನು ವಿದ್ಯಾರ್ಥಿಗಳು ಸರಿಯಾಗಿ ಬಳಕೆ ಮಾಡಿ ಎಂದು ಹೇಳಿದರು. ಹಾಗೆ ಜಗದೀಶ್ ಚಂದ್ರ ಸ್ವಾಮಿರವರು ಮಾತನಾಡುತ್ತಾ, ಮಕ್ಕಳ ಪ್ರತಿಭೆ ಅನಾವರಣಗೊಳ್ಳುವ ಒಂದು ಬಹುಮುಖ ವೇದಿಕೆಯಾಗಿದ್ದು ಎಲ್ಲರೂ ತಮ್ಮ ಪ್ರತಿಭೆಯನ್ನು ಸಾದರಪಡಿಸಿ ಎಂದು ಹೇಳಿದರು. ಮತ್ತೋರ್ವ ಅತಿಥಿಗಳಾಗಿ ಮಾತನಾಡಿದ ಬಿ ಕರಿಯಪ್ಪನವರು, ಹಿಂದಿನ ಶಿಕ್ಷಣ ವ್ಯವಸ್ಥೆಯಲ್ಲಿ ಇಂತಹ ಕಾರ್ಯಕ್ರಮಗಳು ಇದ್ದಿಲ್ಲ. ಇಂದು ಸರ್ಕಾರ ಅನೇಕ ಜನಪರ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದು ಎಲ್ಲರೂ ಅವಕಾಶ ಪಡೆದುಕೊಳ್ಳಿ ಎಂದು ಹೇಳಿದರು. ನಂತರ ಮಾತನಾಡಿದ ಮಂಜುನಾಥ ಹಾಲಾಪುರ, ತಾಲೂಕು ಶಿಕ್ಷಕರ ಸಂಘದ ಅಧ್ಯಕ್ಷರು, ನಮ್ಮ ಶಿಕ್ಷಣ ಇಲಾಖೆಯಲ್ಲಿ ಮಕ್ಕಳ ಕಲಿಕೆಯ ಹಿತದೃಷ್ಟಿಯಿಂದ ಅನೇಕ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದ್ದು ಅದರಲ್ಲಿ ಪ್ರತಿಭಾ ಕಾರಂಜಿ ಕೂಡ ಒಂದಾಗಿದೆ ಎಂದು ಹೇಳಿದರು. ಸಂದರ್ಭದಲ್ಲಿ ಶಾಲಾ ಅಧ್ಯಕ್ಷರಾದ ಬಿ ಗದ್ಶೆಪ್ಪ, ಪಂಪಾಪತಿ ಹೂಗಾರ, ಬಾಲಸ್ವಾಮಿ ಮಸ್ಕಿ, ಈರಣಗೌಡ ದಳಪತಿ, ಬಸವರಾಜ ಜಂಗಮರಹಳ್ಳಿ, ಮರಿಗೌಡ ಪಾಟೀಲ್, ಜೊಕಿನ್ ಯದ್ದಲದಿನ್ನಿ, ಮಂಜುನಾಥಸ್ವಾಮಿ ಅನ್ವರಿ, ವೆಂಕೋಬ ಪ್ರಾಚಾರ್ಯರು, ಮಾಳಿಂಗರಾಯ, ನಾಗೇಶ ಪ್ರಾಚಾರ್ಯರು, ತಿರುಪತಿ, ಅರವಿಂದ ಪಾಟೀಲ್, ಹನುಮಂತರಾಯ ದೇಸಾಯಿ, ಚನ್ನವೀರ ಜೊತಾನ, ರವೀಂದ್ರಕುಮಾರ, ಕೆ ಶೇಖರಪ್ಪ, ಕಾರ್ಯದರ್ಶಿ ಸಿದ್ದಲಿಂಗಪ್ಪ, ಮುಖ್ಯಗುರು ರವಿಕುಮಾರ, ಕುಮಾರ್ ಮಸ್ಕಿ, ಕೃಷ್ಣಮೂರ್ತಿ, ದೇವೇಂದ್ರಕುಮಾರ, ಕುಪ್ಪಣ್ಣ ಹಾಗೂ ಇನ್ನಿತರರು ಇದ್ದರು. ನಂತರ ವಿವಿಧ ಶಾಲೆಯ ಮಕ್ಕಳಿಂದ ಕಾರ್ಯಕ್ರಮಗಳು ಜರುಗಿದವು.
ವಿಷಕಂಠ ಶ್ರೀಕಂಠ ವಿಷಕಂಠ.
ಹಮ್ಮಿಕೊಂಡಾಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿದ್ದು ಈ ಶಾಲೆಯ ಮುಖ್ಯ ಗುರುಗಳಾದಂತ ರವಿ ಮತ್ತ ಸಿದ್ದಣ್ಣ ಅವ್ರಿಗೆ ಹೇಳಿದಾಗ, ಆಯ್ತು ಸರ್, ನಿಮ್ ಸಹಕಾರ ಇತ್ತಂದ್ರ ಮಾಡೋಣ ಅಂತಂದ್ರು. ಆ ಒಂದು ಉದ್ದೇಶದಿಂದ ಈ ಎರಡ್ ಸಾವಿರದ ಉತ್ಸವವನ್ನ ಈ ಶಾಲೆಯಲ್ಲಿ ಏರ್ಪಡಿಸಿದ್ದು. ಇದರ ಉದ್ದೇಶ ಇಷ್ಟೇ, ನಮ್ಮ.
ಕಾರಂಜಿಯ ಪ್ರತಿಭೆಯ ಮಕ್ಕಳ ಒಂದು ಪ್ರತಿಭೆಯನ್ನು ಶಿಕ್ಷಕರು ಗುರುತಿಸಿ ಅವ್ರನ್ನ ಒಂದು ಈ ಸಮಾಜದಲ್ಲಿ ಉತ್ತಮವಾದ ಒಂದು ಪ್ರಜೆಗಳನ್ನು ಮಾಡುವಲ್ಲಿ ಮಹತ್ತರವಾದ ಪಾತ್ರ ಈ ನಮ್ಮ ಶಿಕ್ಷಕ ವೃಂದದಿದೆ. ಅವ್ರು ನಾವೆಷ್ಟು ಅವರಿಗೆ ಧನ್ಯವಾದಗಳು ಹೇಳಿದ್ರು ಕಡಿಮೆನೆ. ಆತ್ಮೀಯ ಎಲ್ಲ.
ಕಾರ್ಯಕ್ರಮ ಏನಿದೆಯಲ್ಲ, ಬಹಳ ಮಹತ್ತರವಾದಂಥ ಕಾರ್ಯಕ್ರಮ. ಯಾಕಂದ್ರೆ ನಾವೆಲ್ಲ ಮುಗಿಸಿ ಬಂದಿದ್ದೀವಿ ಇವತ್ತು. ನೀವು ನಿಮ್ಮ ಜೊತೆಗೆ ನಾವು ವೇದಿಕೆ ಮೇಲೆ ಎರಡು ಮಾತಾಡಕ್ ಬಂದಿದ್ದೀವಿ ಅಂದ್ರೆ ಅವತ್ತಿನ ದಿವಸ ನಮಗಿಂತ ಒಂದು ವ್ಯವಸ್ಥೆ ಯಾವ್ದು ಇರಲಿಲ್ಲ. ಓದೋದು, ಶಾಲೆಗೆ ಹೋಗೋದು, ಬರೋದು, ಮತ್ತೆ ಆ ರಜೆ ಸಿಕ್ಕರೆ ದನ ಕಾಯಕ್ ಹೋಗೋದು ಅಂದ್ಬಿಟ್ರೆ ಬೇರೆ ಏನು ಇರ್ತಿರ್ಲಿಲ್ಲ. ಇವತ್ತು ಸರ್ಕಾರ ಇಂಥ ಒಂದು.
ವಿಷಯಗಳನ್ನ ತುಂಬೋದು ಒಂದೇ ಶಿಕ್ಷಣ ಅನ್ಕೊಂಡ್ಬಿಟ್ಟಿದೀವಿ. ಅವೆಲ್ಲ ತುಂಬಿಬಿಟ್ಟು ಮಗು ತೊಂಬತ್ತು ತೊಂಬತ್ತೈದು ಹಂಡ್ರೆಡ್ ಪರ್ಸೆಂಟ್ ತಗೊಂಡ ತಕ್ಷಣನೇ ಮಗು ಬಾರಿ ಬೆಸ್ಟ್ ಐತಿ ಅನ್ನುವಂತ ಒಂದು ಮನಸ್ಥಿತಿ.
ನ್ಯೂಸ್ನ್ಯಾಗ ಬರ್ತಾವ್ರಿ ಅವು.
ಅದಕ್ಕ ಅದಕ್ಕ ವಾದ ನಡೆದೈತ್ರಿ ಅದು.